ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Friend, hat trick hero Shivaraj Kumar friend, hat trick hero Shivaraj Kumar ಅವರು ಹೊಸ ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಾರೆ. ತನ್ನದೇ ಆದಂಥ ಬ್ಯಾನರ್ ಏನು ಗೀತಾ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟನೆಯಾದಂಥ ಚಿತ್ರ ಎ ಫಾರ್ ಆನಂದ್. ಫ್ರೆಂಡ್, ಇದು ಎ ಫಾರ್ ಆನಂದ್ ಅನ್ನೋದು ಶಿವರಾಜ್ ಕುಮಾರ್ ಅವರು ಅದ್ಭುತವಾದಂಥ ನಟನೆ ಮಾಡ್ತಿರುವಂಥ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಮೊನ್ನೆ ಈ ಚಿತ್ರದ ಎ ಫಾರ್ ಆನಂದ್ ಅನ್ನೋ ಚಿತ್ರ ಮ- ಬೆಂಗಳೂರು ಆ, ಬಂಡೆನ ಮಹಾಕಾಳಿ ದೇವಸ್ಥಾನದ ಹತ್ರ ಇಲ್ಲಿ ಚಿತ್ರ ಮುಹೂರ್ತ ಸಮಾರಂಭ ಇಟ್ಕೊಂಡಿದ್ರು. ಫ್ರೆಂಡ್, ಆ ಚಿತ್ರ ಮುಹೂರ್ತ ಸಮಾರಂಭ ಮುಗಿದ ನಂತರ ಚಿತ್ರ ಶೂಟಿಂಗ್ ಸಹ ಇಲ್ಲಿ ಮಾಡಿದ್ದಾರೆ. ಆ ನಿರ್ದೇಶನ ಎಂ ಜೆ ಶ್ರೀನಿವಾಸ್ ಆಚನ್ಕಟ್ಟು ಹೇಳುತ್ತಿದ್ದಾರೆ. ಅಂದರೆ ಏನು ಡೈರೆಕ್ಷನು ಎಂ ಜಿ ಶ್ರೀನಿವಾಸ್ ಅವರು ಆಚನ್ಕಟ್ಟು ಆ, ಹೇಳ್ತಾ ಇದ್ದಾರೆ. ಅವರು ಚಿತ್ರ ಆ, ಸುದ್ದಿಗೋಷ್ಠಿ ನಡೆಯುವಾಗಲೂ ಸಹ ಶಾಲೆ ಕೊಠಡಿ ಮತ್ತು ಚೇರ್ಗಳು ಮತ್ತು ಬೆಂಚು, ಬ್ಲ್ಯಾಕ್ ಬೋರ್ಡು ಇವೆಲ್ಲ ಇಟ್ಟು ಅವರು ಸುದ್ದಿಗೋಷ್ಠಿ ಮಾಡಿದ್ದಾರೆ. ವಿಶೇಷ ವಿಶಿಷ್ಟವಾದಂಥ ಆ, ಸುದ್ದಿಗೋಷ್ಠಿನೇ ಅಂತಲೇ ಹೇಳ್ಬೋದು. ಶಿವಣ್ಣ ಸಹ ಸುದ್ದಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶ್ರೀನಿವಾಸ್ ಸರ್ ಜೊತೆ ಇದು ನಂದು ಎರಡನೇ ಸಿನಿಮಾ ನಡೀತಾ ಇರೋದು. ಎ ಫಾರ್ ಆನಂದ್ ಇದು ಮಕ್ಕಳ ಚಿತ್ರ. ಅಂದರೆ ನಾನು ಆ, ಮಕ್ಕಳ ಜೊತೆ ಪಾಠ ಕಲಿಸೋ ರೀತಿ ಇದು ಮೇಷ್ಟ್ರಾಗಿ ಇವರು ಶಿವರಾಜ್ ಕುಮಾರ್ ಪಾತ್ರ ಮಾಡ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಅವರು ತಿಳಿಸ್ತಾ ಇರೋ ಮಕ್ಕಳಿಗೆ ಯಾವ ರೀತಿ ನಾವು ಓದಿಸ್ಬೇಕು, ಅವರನ್ನು ದಾರಿಗೆ ಯಾವ ರೀತಿ ನಾವು ದಾರಿಗೆ ತರಬೇಕು, ಮಕ್ಕಳನ್ನು ನಾವು ಯಾವ ರೀತಿ ಚೆನ್ನಾಗಿ ನೋಡ್ಕೋಬೇಕು, ಇವೆಲ್ಲ ಆ ಒಂದು ಕಾನ್ಸೆಪ್ಟಾಗಿ ಈ ಚಿತ್ರ ಮೂಡಿಬಂದಿದೆ, ಎ ಫಾರ್ ಆನಂದ ಚಿತ್ರ. ಆ, ಈ ಚಿತ್ರದಲ್ಲಿ ಸುಮಾರು ಆರು ಹಾಡುಗಳು ಇದ್ದಾವೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಆನಂದ್ ಹೆಸರು ನಮ್ಮ ಚಿಕ್ಕಂದಿನಿಂದ ಆನಂದ್ ಅಂತ ಇಟ್ಟಂತ ನಮ್ಮ ತಾಯಿಯವರು ಆನಂದ್ ಅಂತ ಹೆಸರು ಇಟ್ಟಿದ್ದಾರೆ. ಇದು ಮಕ್ಕಳ ಚಿತ್ರ ಆಗಿ ನಾವು ಪಾತ್ರ ಮೇಷ್ಟ್ರಾಗಿ ನಾವು ಪಾತ್ರ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಈ ಪಿಕ್ಚರು ಗೀತಾ ಪಿಕ್ಚರ್ ಲಾಂಛನದಲ್ಲಿ ಮೂಡಿ ಬರ್ತಿರುವಂಥ ಒಂದು ಅದ್ಭುತ ಪಿಕ್ಚರು ಅಂತಲೇ ಹೇಳ್ಬೋದು. ಫ್ರೆಂಡ್, ನಿಮಗೆ ನಾನು ತಿಳಿಸ್ತೀನಿ, ಯಾಕೆಂದರೆ ಇದೇ ಆ, ನಮ್ಮ ಗೀತಾ ಶಿವರಾಜ್ ಕುಮಾರ್ ಅವರ ಆ, ಚಿತ್ರ ಬಿಡುಗಡೆಯಾದ ಅದ್ಭುತವಾದಂಥ ಚಿತ್ರಗಳು ಅವರು ಪ್ರೊಡಕ್ಷನಿಂದ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮೊನ್ನೆ ರೀಸೆಂಟಾಗಿ ಭೈರತಿ ರಂಗನ ಎಷ್ಟು ಹಿಟ್ ಆಯಿತು ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಆ, ಇದು ಹತ್ತತ್ರ ಮೂರನೇ ಚಿತ್ರ ಇರಬೇಕು ಗೀತಾ ಪಿಕ್ಚರ್ಸ್ ಬ್ಯಾನರಲ್ಲಿ ಬರ್ತಾ ಇರುವಂಥ ಒಂದು ಚಿತ್ರ. ಫ್ಯಾಮಿಲಿ ಆಡಿಯನ್ಸು ಪೂರ್ತಿ ನೋಡುವಂತಾನೆ ಅವ್ರು ಚಿತ್ರ ಮಾಡೋದು. ಇದೇ ರೀತಿ ಇವರು ತೆಗೀತಾ ಇದ್ದಾರೆ. ನೋಡಿ ಇಲ್ಲಿ ಎ ಫಾರ್ ಆನಂದ್ ಅಂತ ಆ, ಮೇಷ್ಟ್ರಾಗಿ ಶಿವರಾಜ್ ಕುಮಾರ್ ಅವರು ಈ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಆ, ಗೀತಾ ಶಿವರಾಜ್ ಕುಮಾರ್ಗೂ ಸಹ ಮಕ್ಕಳ ಚಿತ್ರ ನಾವು ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತಂತೆ. ಈ ಸದ್ಯಕ್ಕೆ ಈ ಆಸೆ ಪೂರೈಸಿದೆ ಅಂತಲೇ ಹೇಳ್ಬೋದು. ಆ ಫ್ರೆಂಡ್, ಇದು ಏನು ಎ ಫಾರ್ ಆನಂದ್ ಚಿತ್ರ ಆ ಒಂದು ಮಕ್ಕಳ ಚಿತ್ರ ಮತ್ತು ಮೇಷ್ಟ್ರು ಕಥೆಯುಳ್ಳಂತಹ ವಿದ್ಯಾರ್ಥಿಗಳ ಯಾವ ರೀತಿ ನಾವು ಓದಿಸ್ಬೇಕು, ವಿದ್ಯಾರ್ಥಿಗಳು ಯಾವ ಸಮಾಜ ಸಮಾಜದಲ್ಲಿ ನಾವು ಒಳ್ಳೆ ರೀತಿ ದಾರಿ ತರಬೇಕು ಅನ್ನೋದೇ ಇಲ್ಲಿ ಒಂದು ಚಿತ್ರದ ಹೈಲೈಟು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈ ಚಿತ್ರ ಸೆಟ್ಟೇರಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಆ ಚಿತ್ರ ಶೂಟಿಂಗ್ಗಳು ಶಿವಮೊಗ್ಗ ಏನು ಶಿವಮೊಗ್ಗದಲ್ಲಿ ಸುತ್ತಮುತ್ತ ಶೂಟಿಂಗು ನಾವು ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಏನು ಅಕ್ಟೋಬರ್ ತಿಂಗಳಲ್ಲಿ ಶಿವಮೊಗ್ಗ ಸುತ್ತಮುತ್ತ ಆ, ಚಿತ್ರೀಕರಣ ನಾವು ಮಾಡ್ತೀವಿ ಅಂತ ಇಲ್ಲಿ ಆ, ತಿಳಿಸಿದೆ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.